ನಮ್ಗೆ ಯಾವ್ದು ಪರ್ಮಿಷನ್ ಬಂದಿಲ್ಲ.
ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ಗುಂಡ್ಲುಪೇಟೆಯ ಪಟ್ಟಣದ 1ನೇ ವಾರ್ಡ್ HS Mahadevaprasad ನಗರದಲ್ಲಿ ಒಂದು ಟವರ್ ನಿರ್ಮಾಣ ಮಾಡ್ತಾ ಇದ್ದಾರೆ, ಏರ್ಟೆಲ್ ಟವರು. ಅಲ್ಲಿರ್ತಕ್ಕಂಥ ನಿವಾಸಿಗಳು ನಮ್ಮ ಸಂಘಟನೆಗೆ ದೂರು ಕೊಟ್ಟಿದ್ದಾರೆ. ದಯಮಾಡಿ ಈ ಟವರ್ನ ನಿಲ್ಲಿಸಿ, ಆರೋಗ್ಯದ ಹಿತದೃಷ್ಟಿಯಿಂದ ದಯಮಾಡಿ ನಿಲ್ಲಿಸಿ ಅಂತ ನಮ್ಗೆ ದೂರು ಕೊಟ್ಟ ಮೇರೆಗೆ ನಾವು ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತ್ ಕುಮಾರ್ ಮೇಡಮ್ ಅವರಿಗೆ ಒಂದು ಮನವಿ ಸಲ್ಲಿಸುವ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಕೂಡಲೇ ಇದರ ಬಗ್ಗೆ ಪರಿಶೀಲನೆ ಮಾಡಿ ದಯಮಾಡಿ ಅದನ್ನು ನಿಲ್ಲಿಸಬೇಕು, ಟವರ್ನ ನಿಲ್ಲಿಸಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿನ ಸಲ್ಲಿಸ್ತಾ ಇದ್ದೇವೆ.
ಸರ್ ಬಂದು ನಮಗೆ ಮನವಿನ ಸಲ್ಲಿಸಿದ್ದಾರೆ. ಅನಧಿಕೃತವಾಗಿ ಟವರ್ ನಿರ್ಮಾಣ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಕೂಡಲೇ ನಾವು ಪರಿಶೀಲನೆ ಮಾಡಿ ನಿಯಮಾನುಸಾರ ನಾವು ಕ್ರಮ ತಗೊಳ್ತೀವಿ. ಎಲ್ಲ ನಾಗರಿಕರಿಗೆ ಸಮಸ್ಯೆ ಆಗದೆ ಇರೋ ಥರ ಖಂಡಿತ ನಾವು ನೋಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು.
ಈಗಾಗಲೇ ಗುಂಡ್ಲುಪೇಟೆಯ 1ನೇ ವಾರ್ಡ್ನ ನಿವಾಸಿಗಳು ಹಲವಾರು ಜನ ಈ ಏರ್ಟೆಲ್ ಟವರ್ ನಿರ್ಮಾಣ ಆಗ್ತಾ ಇದೆ ಅನಧಿಕೃತ ಅಂತ ಹೇಳಿ ಗಮನಕ್ಕೆ ತಂದಿದ್ದಾರೆ. ಅಲ್ಲಿನ ಆತಂಕ ಏನಪ್ಪ ಅಂದರೆ, ಮುಂದೆ ನಮ್ಗೆ ಗೊತ್ತಿದೆ, ನಾಗರಿಕ ನಿವಾಸಿಗಳಿಗೆ ನಮ್ಗೆ ಗೊತ್ತಿದೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು, ಟವರ್ ನಿರ್ಮಾಣದಿಂದ ಆಗ್ತಿದೆ ಅಂತಕ್ಕಂಥದ್ದು ಜನರ ಆತಂಕ. ದಯಮಾಡಿ ಆ ವಾರ್ಡ್ ನಿವಾಸಿಗಳ ಸಮಸ್ಯೆಗೆ ತಕ್ಷಣ ಸ್ಪಂದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಕನ್ನಡದವರ.